ಗುಂಡೂರಾವ್ ಸಾಹೇಬರು ನಮ್ಮ ಈ ಕಾ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿಕೊಡ್ಬೇಕೆಂದು.
ಹಾಗೂ ನಮ್ಮ ಸ್ಕಿಲ್ ಡೆವಲಪ್ಮೆಂಟಿನ ಅಧ್ಯಕ್ಷಿಣಿಯಾದಂಥ ಮಮತಾ ರಾಥೋಡ್ ಅವರೇ, ಪ್ರಿನ್ಸಿಪ ಎಲ್ಲ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲ ಜಮಖಂಡಿ ಹಾಗೂ ಮುಧೋಳು, ಯಾರಗಟ್ಟಿ ಇಲ್ಲೆಲ್ಲ ಆಸ್ಪತ್ರೆಗಳ ಭೇಟಿ ಮತ್ತು ಅಲ್ಲೂ ಕೂಡ ಆಸ್ಪತ್ರೆಯ ಅಧಿಕಾರಿಗಳ ಜೊತೆ ಆ, ಸಮಾಲೋಚನೆ ಇವೆಲ್ಲ ಆಗಿರೋದ್ರಿಂದ ಸ್ವಲ್ಪ ತಡ ಆಯಿತು. ಅದರಿಂದ ಈಗ ನಾನು ಸ್ವಲ್ಪ ಮುಂದೂಡಿದ್ದೇನೆ. ಅದಕ್ಕೆ ಅದಕ್ಕೆ ಪ್ರತ್ಯೇಕವಾದಂತ ಸಮಯ ನಾಳೆ ಹೇಗಾದ್ರೆ ಮಾಡಿ ಮಾಡ್ತೀನಿ. ಈಗ ಈ ಸಭೆಯನ್ನ ಪ್ರಾರಂಭ ಮಾಡೋಣ ಅಂತ ಹೇಳಿ ನಾವು ನೇರವಾಗಿ ಇಲ್ಲಿಗೆ ಬಂದಿದ್ದೇವೆ. ಈಗ ವಿಜಯಪುರ ನಮ್ಮ ಆರೋಗ್ಯ ಇಲಾಖೆ ತಮ್ಗೆ ಗೊತ್ತಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಬದ್ಧತೆಯಿಂದ ಕೆಲಸ ಮಾಡೋದಕ್ಕೆ ಅಷ್ಟೇ ತೊಂದರೆ ನ್ಯೂನತೆಗಳಿದ್ರು ಕೂಡ ಇಚ್ಛಾಶಕ್ತಿ ಇದ್ರೆ ಎಲ್ಲವನ್ನು ಕೂಡ ಒಂದು ರೀತಿ ಸ್ವಲ್ಪ ಬದ್ಧತೆಯಿಂದ ಮತ್ತು ನಮ್ಮ ಒಂದು ಜವಾಬ್ದಾರಿ ಇದೆ, ಇದನ್ನ ನಾವು ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು ಅಂತ ಹೇಳಿ ಆ ಆಸಕ್ತಿ ಇದ್ರೆ ಎಲ್ಲವನ್ನು ಕೂಡ ಬೇರೆ ಬೇರೆ ಆ, ನಮ್ಮ ಇಲಾಖೆಯಿಂದ ಆ, ಔಷಧಿಗಳ ಸರಬರಾಜು ಇರ್ಬೋದು, ಅದನ್ನು ಕೂಡ ಸರಿಪಡಿಸ್ತಕ್ಕಂಥದ್ದಕ್ಕೆ ಆ, ಅಗತ್ಯ ಸೇವೆಗಳಿದೆ, ಅದನ್ನ ಹೇಗೆ ಇನ್ನೂ ಪರಿಣಾಮಕಾರಿಯಾಗಿ ಇಂಪ್ಲಿಮೆಂಟ್ ಮಾಡ್ಬೋದು, ಅದರ ಬಗ್ಗೆ ಕೂಡ ನಾವು ಕ್ರಮಗಳು ತಗೊಳ್ತಾ ಇದ್ದೀವಿ. ಅದನ್ನು ಕೂಡ ನಾವು ಆ, ಎಲ್ಲ ಕಡೆ ಆ, ಸಮರ್ಪಕವಾಗಿ ಇಂಪ್ಲಿಮೆಂಟ್ ಆಗಬೇಕು ಅಂತ. ಸೊ ಅದರಿಂದ ಈಗ ನಿಮ್ಮ ಜಿಲ್ಲೆಯ ಒಂದು ಪ್ರಗತಿ ಪರಿಶೀಲನಾ ಸಭೆಯನ್ನ ಈಗ ಪ್ರಾರಂಭ ಮಾಡೋಣ. ಇದನ್ನ ಯಾರು ಶುರು ಮಾಡ್ತಾರೆ ಈ ಒಂದು ಸಬ್ಜೆಕ್ಟ್ ವೈಸ್ ಯಾರು?
ನಮ್ಮ ಎಂಪ್ಲಾಯೀಸ್
ಸೊ ಬರೋ ತಿಂಗಳು ನೆಕ್ಸ್ಟ್ ಮಂತ್ ಸ್ವಲ್ಪ ನೀವು ಎಫರ್ಟ್ ಹಾಕ್ಬೇಕು. ಸುಮ್ಮನೆ ನಾವು ವಾಕಿನ್ ಇಂಟರ್ವ್ಯೂ ಕರೆದಿದ್ವಿ, ಬಂದ್ರೆ ಬರ್ಲಿ ಅಂತ ಸ್ವಲ್ಪ ಅದ್ರ ಬಗ್ಗೆ ಎಫರ್ಟ್ ಹಾಕಿ ನೋಡಿ. ಹಾ, ಆಮೇಲೆ ಉಳಿದಿರೋದ್ರಲ್ಲಿ ಈಗ ಈ ಫಾರ್ಮಸಿ ಅಧಿಕಾರಿಗಳು ತರ್ಟಿ ಫೈವ್ ವೇಕೆನ್ಸಿ, ಆಮೇಲೆ lab assistants vacancy ಇದೆ ಸ್ವಲ್ಪ, ಕ್ಲರಿಕಲ್ ಸಿಬ್ಬಂದಿ ಸ್ವಲ್ಪ ಇದೆ.
Pharmacy officers yes sir, ಇದೆ ಸರ್. ಮೇನ್ ಇಂಪಾರ್ಟೆಂಟ್
ಇದು ಇದನ್ನ ನಾವು ಯಾವ ರೀತಿ ಫಿಲಪ್ ಮಾಡಬೇಕು ಅಂತ ನೋಡೋಣ, ನಾವು ಅದರ ಬಗ್ಗೆ ಗಮನ ಕೊಡ್ತೀವಿ. ಆಯ್ತಾ?
ನಿಮ್ಮಲ್ಲಿ ಔಟ್ಸೋರ್ಸ್ ಅಲ್ಲಿ ಪ್ರತಿ ಜಿಲ್ಲೆಗೆ ಕೊಟ್ಟಿದ್ವಲ್ಲ ಲ್ಯಾಬ್ ಟೆಕ್ನಿಷಿಯನ್ ಮೂರು ಮಾತ್ರ ಮಾಡ್ತಾರೆ.
ನಮಗೆ ಮೂರು ನಮಗೆ ಮೂರು ಅದಾವ ಸರ್, ಮೂರು ಮಾತ್ರ ಬಂದಿದೆ ಸರ್.
ಫಾರ್ಮಸಿಸ್ಟ್
ಫಾರ್ಮಸಿಸ್ಟು ಮೂರು, ಲ್ಯಾಬ್ ಟೆಕ್ನಿಷಿಯನ್ ಮೂರು ಬಂದಿದೆ.
ತಗೊಂಡಿದ್ದೀರಾ ಸಂಪೂರ್ಣವಾಗಿ?
ಹಾಂ ಸರ್, ತೊಗೊಂಡು ಔಟ್ಸೋರ್ಸ್ ಅಲ್ಲಿ ತೊಗೊಂಡಿದ್ದೀವಿ ಸರ್.
ಹ್ಮ್
ಇದು ಪಿ ಎಚ್ ಯು ಒಂದು.
ಟ್ಯಾಕಲ್ ಮಾಡ್ಬೇಕಾಗ್ತದೆ ಅಷ್ಟೇ ಅಲ್ವಾ? ಈ ಪಿ ಎಚ್ ಯುಗಳದ್ದು
ಎಸ್ ಸರ್, ಈಗ ಪ್ಯಾರಾಮೆಡಿಕಲ್ ಸ್ಟಾಫ್ದು.
ಟೂ ಸಿಕ್ಸ್ಟಿ ಟೂ ಅಲ್ಲಿ ಒನ್ ನೈಂಟಿ ತಗೊಂಡಿದ್ದೀರಾ ನೀವು outsource.
ಹೌದು ಸರ್, ಹಾಂ, seventy five percent
So vacancy around sixty seventy ಇದೆ.
ಇದೆ ಇದೆ ಸರ್.
ಎಲ್ಲ ಇದ್ದಾರೆ. ಹ್ಮ್
ಅದೇ ಸರ್, ಇದಾರೆ ಸರ್. ಸಿ ಎಚ್ ಒಗಳು ಒಂದಿಷ್ಟು ಮಂದಿ ರಾಜೀನಾಮೆ ಕೊಟ್ಟು ಹೋಗ್ಯಾರ ಸರ್. ಅದು ಒಂದು ಇಪ್ಪತ್ತು ಖಾಲಿ, ಇಪ್ಪತ್ತ್ಮೂರು ಖಾಲಿ ಇದೆ ಸರ್, ಹೋಗಿದ್ದಾರೆ.
ಹ್ಮ್ ಸಿ ಸಿ ಎಚ್ ಅವರ
ಆಮೇಲೆ ಬೇರೆ ಜಿಲ್ಲೆಗೆ ಮೊನ್ನೆ ಎಕ್ಸಾಮ್ದಾಗ ಒಂದಿಷ್ಟು ಮಂದಿ ಆ ಜಿಲ್ಲೆಗೆ ಹೋದ್ರು ಸರ್, ನಮ್ಮ ಜಿಲ್ಲೆಯಿಂದ. ಫಾರ್ ಎಕ್ಸಾಂಪಲ್
ಹೇಗೆ ತಗೊಳ್ತಾರೆ?
ಸರ್, ಇವಾಗ ನಮ್ಮಲ್ಲಿ ಎರಡು ಜಿಲ್ಲೆಗಳದ್ದು ಆಗೋದಕ್ಕೆ ಬಾಕಿ ಇದೆ ಸರ್, ಸ್ಟೇಟ್ ವೈಡ್ ರಿಕ್ರೂಟ್ಮೆಂಟ್.
ಹಾ,
ಅದನ್ನ ಎರಡು ಜಿಲ್ಲೆ ಮಾಡಿದ್ಮೇಲೆ ನಾವು ಜಿಲ್ಲಾ ಮಟ್ಟದಲ್ಲಿ ಯಾರು ಅಟ್ರಿಷನ್ ಆಗ್ತಾರೆ ಜಿಲ್ಲಾ ಮಟ್ಟಕ್ಕೆ ಬೇರೆ within month also will give the permission, ಅವರಂತಲೇ recruitment ಮಾಡ್ಕೊಳ್ಳೋದಕ್ಕೆ ಸರ್.
ಇಲ್ಲ, ಬೇರೆ ಜಿಲ್ಲೆಗಳಲ್ಲಿ
ಬೇರೆ ಜಿಲ್ಲೆ ಈಗ ಎರಡು ಬಿಡ್ತೀವಿ sir.
you don't to wait for ಆ ಎರಡು ಜಿಲ್ಲೆ ಕಂಪ್ಲೀಟ್ ಆಗೋದಕ್ಕೆ.
Yes, okay sir.
But parallel ಆಗಿ ಎಲ್ಲ ಜಿಲ್ಲೆಗಳಲ್ಲಿ ಸಿ ಎಚ್ ಗಳು ಖಾಲಿ ಆಗಿದ್ರೆ ಆನ್ ಕಾಂಟ್ರಾಕ್ಟ್ ಬೇಸಿಸ್, ಅದೇ it's contract employment ಅಲ್ವಾ ಸಿ ಎಚ್ ಅದು?
Yes sir. Yes sir.
ಹ್ಮ್ so ತಗೊಳ್ಳೋದಕ್ಕೆ ಅವ್ರಿಗೆ ಪರ್ಮಿಷನ್ ಕೊಟ್ಬಿಡೋಣ.
Yes.
ಅದೇ ಸಿ ಎಚ್ ಗಳು ಫಿಲಪ್ ಆಗಲಿ. Okay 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 next ಇದ್ಯಾರು? ತಾಯಿ ಮತ್ತು ಮಕ್ಕಳ ಆರೋಗ್ಯ, ಆರ್ ಸಿ ಎಚ್. ನೀವು ನೀವು R C H?
Sir, good evening sir. Sir, ನಾನು doctor Kesar Singh Gungodi sir, R C H officer, Vijayapura sir.
Hmm
Sir, ನಮ್ಮದು ಏನ್ ಸಿ ರಿಜಿಸ್ಟ್ರೇಷನ್ ಸರ್ ನಮ್ಮದು
eight percent up to May thirty first.
sir. Sir, ಈಗ ಎಚ್ ಎಂ ಐ ಎಸ್ ಅಲ್ಲಿ ಸರ್ ನೈಂಟಿ ಒನ್ ಪರ್ಸೆಂಟ್ ಆಗಿದೆ sir. R C H portal sir data entry ಮಾಡಿಸ್ಬೇಕು ಸರ್, ಅದು ಮಾಡ್ತಾ ಇದೀವಿ ಸರ್. ಲಾಸ್ಟ್ ತ್ರೀ ಡೇಸ್ ಕಾಲ್ ಮಾಡಿ ಇಲ್ಲೇ ಡಾಟಾ ಎಂಟ್ರಿ ಮಾಡಿಸಿದ್ವಿ ಸರ್.
ಈಗ ಆಕ್ಯುರಸಿ ಯಾವುದು, H M I S portal ಅಥವಾ R C H?
R C H portal is accurate sir.
ಹಾ, ಮತ್ತೆ ನಾವು ಫೋರ್ಟಿ ಅದೇ ಕಮ್ಮಿ ಇದೆ ಅದು.
Sir, ಈಗ ಅದು ಮಾಡ್ತೀವಿ ಸರ್, ಒಂದು ಟೂ ತ್ರೀ ಡೇಸ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ ಸರ್. ನಿನ್ನೆ ಮೊನ್ನೆ ಎರಡು ದಿವಸ ಸರ್ ಕಂಟಿನ್ಯೂ ಅದನ್ನೇ ಇದು ಮಾಡ್ತಾ ಇದೀವಿ ಸರ್. ಅರೌಂಡ್ ನಮ್ಮ ನೈಂಟಿ ನೈಂಟಿ ಒನ್ ಪರ್ಸೆಂಟ್ ಇದೆ ಸರ್. ಏನ್ ರಿಜಿಸ್ಟ್ರೇಷನ್ ಅಷ್ಟು ಆಗುತ್ತೆ ಸರ್.
ಅಷ್ಟಾಗುತ್ತೆ ಅಂತ ಹೇಳ್ತಾ ಇದ್ದೀರಾ?
ಡೆಫಿನೆಟ್ಲಿ ಸರ್, ಡೆಫಿನೆಟ್ ಆಗುತ್ತೆ ಸರ್.
ಅಲ್ಲ, ನೀವು ಎಂಟ್ರಿ ಮಾಡಿಸೋದಲ್ಲ, ಅಲ್ಲಿ ಆಕ್ಚುಲಿ ಫೋರ್ ಎನ್ ಸಿ ಆಗಿರ್ಬೇಕು. ಇವಾಗ ನೀವು entry ಮಾಡಿಸ್ಬೇಕು ಅಂತ ಎಂಟ್ರಿ ಮಾಡಿಸಿ ಜಾಸ್ತಿ ಆಗಬಾರ್ದು ಇವಾಗ.
Yes yes sir. R C H portal ತಗೊಳ್ಳಲ್ಲ sir. R C H portal ತಗೊಳ್ಳಲ್ಲ ಸರ್. ಆರ್ ಸಿ ಎಚ್ portal ಅಲ್ಲಿ yes sir yes sir follow up ಮಾಡ್ತಾ ಇದೀವಿ ಸರ್, ಕಂಟಿನ್ಯೂ ಫಾಲೋ ಅಪ್ ಮಾಡ್ತಾ ಇದೀವಿ sir.
ಅದನ್ನ.
So ಅದೇ ರೀತಿಯಲ್ಲಿ ಹೋಗ್ತದಲ್ಲ ಇದು. ಇದು ಇದು ಕೂಡ ನೀವು ಮಾಡ್ಕೊಂಡು ಇದರಲ್ಲಿ ಈ ತಪಾಸಣೆ, ಎ ಎನ್ ಸಿ ತಪಾಸಣೆ hmm
Yes sir, hundred percent ಆಗಿದೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ನಾಲ್ಕನೇ ಇದು ತಪಾಸಣೆ ಸ್ವೀಕರಿಸಿದ ಗರ್ಭಿಣಿಯರು. ಓಕೆ, ಈಗ ಈ ಈ ವರ್ಷದ್ದು ಹೇಳ್ತೀರಾ ನೀವು ಎಂಟ್ರಿ ಮಾಡಬೇಕು ಅಂತ ಮತ್ತೆ?
ಆರ್ ಸಿ ಎಚ್ ಪೋರ್ಟಲ್ ಎಂಟ್ರೀಸ್ ಆಗ್ಬೇಕು ಸರ್ ನಮ್ಮಲ್ಲಿ.
ಹಾ, ಅದೇ ಇದದ್ದು. ಹಾ, ಓ ಟ್ವೆಂಟಿ ಟ್ವೆಂಟಿ ಫೋರಾ? ಮತ್ತೆ ಇಲ್ಲಿ ಟ್ವೆಂಟಿ ಟ್ವೆಂಟಿ ಫೋರ್ ಇವ್ರಿಗೂ ಇದಕ್ಕೂ ವೇರಿಯೇಷನ್ ಬರ್ತಾ ಇದಲ್ಲ.
That is because
ಇಲ್ಲ, ಇಷ್ಟು ತಿಂಗಳು ಯಾಕೆ ಬೇಕು ಮಿಸ್ ಆಗೋದಕ್ಕೆ?
ಸರ್, ಅದು ಇಂಡಿವಿಜುವಲ್ ತೆಗೆದು ಆರ್ ಸಿ ಎಚ್ ನಾಗ ಎಂಟ್ರಿ ಮಾಡಿಸ್ಬೇಕು ಸರ್. ಫಿಸಿಕಲಿ ನಂಬರ್ಸ್ ಕರೆಕ್ಟ್ ಆಗಿ ರಿಜಿಸ್ಟರ್ನಾಗ ಬರ್ಕೋತಾರೆ ಸರ್. ನಂತರ ಅದು ಆರ್ ಸಿ ಎಚ್ ಪೋರ್ಟಲ್ನಾಗ ಎಂಟ್ರಿ ಮಾಡ್ಬೇಕಾದ್ರೆ ರೆಕಾರ್ಡ್ ಸಿಕ್ಕಿಲ್ಲ ಅಥವಾ ಅದು ಆಧಾರ್ ಕಾರ್ಡ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಡಿಲೇ ಆಗುತ್ತೆ ಸರ್. ಅವೆಲ್ಲ ಈ ವರ್ಷನಾಗ ಎಂಟ್ರಿ ಆಗ್ಬಿಡ್ತಾವೆ ಸರ್. ಬಟ್ ಮಿಸ್ ಆಗೋದಿಲ್ಲ ಸರ್. ಎಲ್ಲರಿಗೂ ತಾಯಿ ಕಾರ್ಡ್ ಕೊಡ್ತೀವಲ್ಲ ಸರ್ ನಾವು. No N C will be miss sir.
Hmm but ಕರ್ನಾಟಕದ ರಾಜ್ಯದ ಸರಾಸರಿ ಹಂಡ್ರೆಡ್ ನೈನ್ಟೀನ್ ಪರ್ಸೆಂಟ್ ಇದೆ. ಸೊ ನಿಮ್ಮ ರ್ಯಾಂಕ್ ಟ್ವೆಂಟಿ ಸಿಕ್ಸ್ ಇದೆ.
Yes sir. Yes sir.
So ನೀವು ಆ, ಹಿಂದೆ ಇದ್ದೀರಾ ಇದರಲ್ಲಿ.
Sir, submission sir.
hmm Hmm
Sir, ಅದು ಈ ಕಾಂಪೋನೆಂಟ್ನಲ್ಲಿ sir, out of total A N C register, how many have been completed four A N C ಅಂತಿದೆ sir.
ಹೌದು
Denominator is itself is A N C registration sir. Sir, ಈಗ ಇದು ನಮ್ದು ಒಂದು ಸ್ವಲ್ಪ ತಪ್ಪಿದೆ ಸರ್.
ಹೌದು.
ಹಂಡ್ರೆಡ್ ಪರ್ಸೆಂಟ್ ಕ್ರಾಸ್ ಆಗಬಾರ್ದು ಸರ್. ಕೆಲವೊಂದು ಕಡೆ ಏನಾಗಿದೆ ಸರ್, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅವ್ರು ಮಾಡಿದ್ರು ಎಚ್ ಎಮ್ ಎಸ್ ಎಂಟ್ರಿ ಆಗುತ್ತೆ ಸರ್. ಎಂಟ್ರಿ ಆಗಿದ್ದಕ್ಕೆ ಹಂಡ್ರೆಡ್ ಮೇಲೆ ಹೋಗುತ್ತೆ ಸರ್. ಬಟ್ ಹಂಡ್ರೆಡ್ ಎಕ್ಸ್ಪೆಕ್ಟೆಡ್ ಇದೆ ಸರ್, ಹಂಡ್ರೆಡ್ ರೀಚ್ ಆಗ್ಬೇಕು ಸರ್.
ನೀವು ಹೇಳ್ತಾರೆ ಯಾವ್ದು ಮಿಸ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಸರ್, ಯಾವುದು ಮಿಸ್ ಆಗಿಲ್ಲ ಸರ್. ಸ್ವಲ್ಪ ಡುಪ್ಲಿಕೇಶನ್ ಆಗಿರುತ್ತೆ sir.
ಏನು ಸರ್, ಒಂದು Submission here sir. ಇವಾಗ ನಮ್ಮಲ್ಲಿ ನೋಂದಾಯಿತ ಐವತ್ಮೂರು ಸಾವಿರ ಆಗಿ ನಾಲ್ಕು ಎ ಎನ್ ಸಿ ಚೆಕಪ್ ಆಗಿದೆ ಇಲ್ವಾ ಅಂತ ನೋಡ್ತೀವಿ ಸರ್. ಅಂಥದ್ರಲ್ಲಿ ನಮಗೆ ಕೆಲವು ಜಿಲ್ಲೆ ತಾಲೂಕುಗಳಲ್ಲಿ ಏಯ್ಟಿ ಟೂ ಪರ್ಸೆಂಟ್ ಆ ಥರ ಎಲ್ಲ ಕಂಡು ಬರ್ತಾ ಇದೆ sir. So there is a drop out of nearly thousand main problem. ಇದರಲ್ಲಿ ಎಚ್ ಎಂ ಐ ಎಸ್ ಅಲ್ಲಿ ನಮ್ಮಲ್ಲಿ ಸರಾಸರಿಯಾಗಿ ನೂರ ಹತ್ತೊಂಬತ್ತಿದೆ ಸರ್. ಕೆಲವು ಜಿಲ್ಲೆಗಳಲ್ಲಿ ನೂರ ಐವತ್ತು, ನೂರ ಮೂವತ್ತು ಪರ್ಸೆಂಟ್ ಮಾಡಿರೋದು ಇದೆ ಸರ್ ನಮ್ಮಲ್ಲಿ.
ಸೊ ಅದೆಲ್ಲ ಸ್ವಲ್ಪ ಬಿಟ್ಟೋಗಿರ್ಬೋದು, ಬಿಟ್ಟೋಗೋ ಚಾನ್ಸಸ್ ಇದೆ.
ಎಸ್ ಸರ್, ಬಿಟ್ಟು ಹೋಗೋ ಚಾನ್ಸಸ್ ಇದೆ ಇದೆ.
Very sir, eight month seventh month ಬರ್ತಾರೆ ಸರ್ ಅವ್ರಿಗೆ.
ಹ್ಮ್
ಸೊ ಅದು scheduled A N C checkup four complete ಆಗುತ್ತೆ ಸರ್. ಫೋರ್ ಫೈವ್ ಸಿಕ್ಸ್ ಹೋಗಂಗಿಲ್ಲ ಸರ್ ಅದು. ನಮ್ದು ಮೆಟರ್ನಲ್ ಇದು sir, M M R sixty sixty four point thirty eight ಇದೆ ಸರ್. ಸ್ಟೇಟ್ ಸಿಕ್ಸ್ಟಿ ನೈನ್ ಇದೆ ಸರ್.
ಹ್ಮ್
ಇವೆಲ್ಲ ಮೆಟರ್ನಲ್ ಡೆತ್ಸ್ ಅನ್ನು ಡಿ ಸಿ ಸಾಹೇಬ್ರ ಅಧ್ಯಕ್ಷತೆಯೊಳಗೆ ನಾವು ಆಡಿಟ್ ಮಾಡ್ತೀವಿ ಸರ್.
ಹ್ಮ್
ಆಮೇಲೆ ಕನ್ಸರ್ನ್ ಹಾಸ್ಪಿಟಲ್ಸ್ ಇಂದ ಡಾಕ್ಟರ್ಸಿಗೆ ಕರೆಸಿ ಕಾಸ್ ಅನಾಲಿಸಿಸ್ ಮಾಡ್ಲಿಕ್ಕೆ ಇದು ಮಾಡ್ತೀವಿ sir. So how to prevent it ಅಂತ ನಾವು ಸಾಹೇಬ್ರ ಅಧ್ಯಕ್ಷತೆ ಸಭೆ ಒಳಗೆ ಡಿಸೈಡ್ ಮಾಡ್ತೀವಿ ಸರ್.
ಏನು ನಿಮ್ದೇನು ಫೈಂಡಿಂಗ್ಸ್ ಏನಿತ್ತು?
ಸರ್, ಒಂದು ಮೇಜರ್ ಸರ್, ಒಂದು ಎರಡು ಇಶ್ಯೂ ಇದೆ ಸರ್. ಒಂದು ಎನಿಮಿಯಾ ಇದ್ದಿತ್ತು ಸರ್. ಮೈಲ್ಡ್ ಎನಿಮಿಯಾ ಇದ್ದಿದ್ದು ಹಾಸ್ಪಿಟಲ್ ಬಂದ ಮೇಲೆ ಪಿ ಪಿ ಎಚ್ ಆಗಿ ಡೆತ್ ಆಗೋದು ಆ, ನೋಡಿದ್ವಿ ಸರ್. ಎರಡನೇ ಸರ್, ಎಚ್ ಆರ್ ಪಿ ಅಂತ ಡಯಾಗ್ನೋಸ್ ಆಗಿತ್ತು ಸರ್. ಫಾಲೋ ಅಪ್ ಆದ್ರು ಸರ್, ಹಾಸ್ಪಿಟಲ್ ಬಂದು ನಂತರ ಡೆತ್ ಆಗ್ತಾ ಇದೆ ಸರ್. ಐದರ್ ಅದು ಡಿಸೆಮಿನೇಟೆಡ್ ಇಂಟ್ರಾವಾಸ್ಕ್ಯುಲರ್ ಕೋಗ್ಯುಲೇಷನ್ ಆಗಿರುತ್ತೆ ಸರ್, ಅಥವಾ ನಮ್ದು ಒ ಟಿ ಒಳಗೆ ಅಂತ ಕಾಂಪ್ಲಿಕೇಶನ್ ಆಗಿ ಡೆತ್ ಆಗಿದ್ದು ಮೇಜರ್ ಕೇಸಸ್ ಇದಾವೆ ಸರ್.
ಹ್ಮ್
ನಾವು ಬಿಜಾಪುರ್ಗೆ ಹೋಗಿರ್ತೇವೆ ಸರ್. ಸಿಸರಿನ್ ಆಗಿ ಡೆತ್ ಆಗಿದ್ದಾವೆ ಸರ್. ಕೆಲವೊಂದು ಎನಿಮಿಯಾದಿಂದನೂ ಡೆತ್ ಆಗಿದ್ದಾವೆ ಸರ್.
ಇಲ್ಲ, ಈ ಒಂಬತ್ತು ಡೆತ್ ಆಗಿರೋದು ನಿಮ್ಮ ತಾಲೂಕಲ್ಲೇ ಅಲ್ಲ, ನಿಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಆಗಿರುವಂತ ಡೆತ್ ಅಥವಾ ಎಲ್ಲಿ
ಇಲ್ಲ ಇಲ್ಲ ಸರ್, ಇಲ್ಲ ಸರ್. ನಮ್ಮ
ಪೇಷಂಟ್ಸ್ ಫ್ರಮ್ that taluka?
ಎಲ್ಲಿ ಎಲ್ಲಿ ಡೆತ್ ಆಗಿದ್ದೆ ಎಲ್ಲಿ?
Sir, general hospital Bijapur sir.
ನಿಮ್ಮಿಂದ ರೆಫರ್ ಆದ್ರ?
ಹಾಂ ಸರ್, ನಮ್ಮಲ್ಲಿ ಯೂಶಲಿ ನಮ್ಮಲ್ಲಿ ಗೈನಕಾಲಜಿಸ್ಟ್ ಇಲ್ಲ ಸರ್. ಹಿಂಗಾಗಿ ನಾವು ಅಲ್ಲಿ ಯಾವುದು ಹೈ
ಟೈಮ್ಲಿ ಯಾಕೆ ರೆಫರ್ ಆಗಿಲ್ಲ? ನಿಮ್ಮಲ್ಲಿ ಇಂಡಿಯಲ್ಲಿ ಫೆಸಿಲಿಟಿ ಇಲ್ಲ ಅಂತ ಗೊತ್ತಾದ್ಮೇಲೆ ಟೈಮ್ಲಿ ಯಾಕೆ ರೆಫರ್ ಮಾಡಿಲ್ಲ ಅವ್ರಿಗೆ in time?
ಹಾಂ ಸರ್. Sir, timely refer ಆಗಿರ್ತಾವೆ sir. ಅಲ್ಲಿ ಏನಾರ ಕಾಸ್ ಆಗಿ ಬೇಕಾಗಿದ್ದು ನಾವು ಏನೇ ಇದು ಎಮರ್ಜೆನ್ಸಿ ಇದ್ದಿದ್ದು ನಾವು ರೆಫರ್ ಮಾಡಿರ್ತೀವಿ ಸರ್.
ಹಿಂದಿನ ಈ ವರ್ಷಗಳ ಫಿಗರ್ಸ್ ಇದೆಯಾ ನಿಮ್ಮ ಹತ್ರ?
Year it was not functional, sir.
So ಈಗ ಈಗ ಎಲ್ಲ ಕಡೆ ನಿಮ್ಮಲ್ಲಿ ಅನೆಸ್ಥೆಷಿಸ್ಟ್ ಇದ್ದಾರಾ ಈಗ?
Since twenty years functioning ಇರಲಿಲ್ಲ ಸರ್. ಇದಾರೆ ಸರ್.
ಹ್ಮ್ ಎಲ್ಲ ಕಡೆ ಇದ್ದಾರೆ.
ಈ
ಆಮೇಲೆ ಗೈನಕಾಲಜಿಸ್ಟ್ ಇದ್ದಾರೆ.
ಸರ್, ನಮಗೆ ಒಂದು ನಾವೀಗ ತಾಲೂಕು ಆಸ್ಪತ್ರೆಗಳಿಗೆ ಎಲೆಕ್ಟಿವ್ ಕೇಸಸ್
ಗೈನಕಾಲಜಿ ಶಾರ್ಟೇಜ್ ಎಷ್ಟಿದೆ?
ಸರ್, ಎಲ್ಲ ತಾಲೂಕು ಆಸ್ಪತ್ರೆಗಳು, ಎರಡೇ ತಾಲೂಕು ಆಸ್ಪತ್ರೆಗಳಲ್ಲಿ ಎನ್ ಎಚ್ ಎಲ್ ಇದ್ದಾರೆ ಸರ್. ಇನ್ನು ಎರಡು ಕಡೆ ಇಲ್ಲ ಸರ್. ನಾವು ಎಲೆಕ್ಟಿವ್ ಕೇಸಸ್ ತಗೊಂಡು ಆ ಈ ನಾಳೆ ನಾಡ್ದು ಅಲ್ಲಿ ಡೆಲಿವರೀಸ್ ಇದ್ದಾವೆ ಸಿಸೇರಿಯನ್ ಅಂದ್ರೆ ಡೆಪ್ಯೂಟ್ ಮಾಡಿಕೊಂಡು ಗೈನಕಾಲಜಿಸ್ಟ್ ಮತ್ತು ಅನಸ್ಥೆಟಿಸ್ಟ್ನ ಡೆಪ್ಯೂಟ್ ಮಾಡಿಕೊಂಡು ಅಲ್ಲಿ ಮಾಡಿಸ್ತಾ ಇದ್ದೀವಿ ಸರ್, ಸಿ ಎಮ್ ಒಗಳಿಗೆ ಹೇಳಿ. ಹೀಗಾಗಿ ನಾಲ್ಕು ಕಡೆ ತಾಲೂಕು ಆಸ್ಪತ್ರೆಗಳಲ್ಲಿ ಸ್ಟಾರ್ಟ್ ಆಗಿದ್ದಾವೆ sir. As early as possible ಮತ್ತು ಗೈನಕಾಲಜಿಸ್ಟ್ ಅಲ್ಲೇ ಬಂದ್ರು ಅಂದ್ರೂ ಅವ್ರಿಗೂ ಕೊಟ್ಬಿಡ್ತೀವಿ ಸರ್.
ಎಲ್ಲಿಂದ ಡೆಪ್ಯೂಟ್ ಮಾಡ್ತೀವಿ?
ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ನಮ್ಮ ಆ, ಇದ್ದವರು ಅವ್ರು ಡೆಪ್ಯೂಟ್ ಮಾಡ್ಕೋತೀವಿ ಸರ್.
ಇಲೆಕ್ಟಿವ್ ಸಿ ಸೆಕ್ಷನ್ಸ್ ಅಷ್ಟೇ ಆಗ್ತದೆ
ಎಲ್ಲ ಕಡೆ ಇದ್ದಾರೆ.
Yes sir.
Gynaecologist ಇದ್ರೆ
ಎಮರ್ಜೆನ್ಸಿ ಸಿಸೇರಿಯನ್ ಆಗ್ಬೋದು ಸರ್.
ಆಗ್ಬೋದು.
ಎಸ್ ಸರ್, ಕಷ್ಟ ಮಾಡ್ತೀವಿ ಸರ್.
ಹಾ.
ಈ previous history of L S C S ಇತ್ತು.
ಅದೇ ಈ ನಂಬರ್ಸ್ ನಾವೇನ್ ಸಿಸೇರಿಯನ್ ಹೆಚ್ಚು ಮಾಡೋಸ್ಕರ ಆಸ್ಪತ್ರೆಗೆ ಹೋಗಿ ಹೆಚ್ಚು ಖರ್ಚಾಗೋದಕ್ಕೆ ಅವಾಯ್ಡ್ ಆಗ್ತದೆ ಸಿಸೇರಿಯನ್ ಪ್ರೊಸೀಜರ್ಸ್ ಇದ್ದಾಗ.
ಎಸ್ ಸರ್.
ಇದು ನಿಮ್ಮ ಫಿಗರ್ಸ್.
ಸ್ಟೇಟ್ ಎವರೇಜ್ಗಿಂತ ನಮ್ದು ಆ್ಯಕ್ಚುಲಿ ಕಡಿಮೆ ಇದೆ ಸರ್.
ಹ್ಮ್
ಅದ್ರ ಜೊತೆಗೆ ಈ ಇನ್ಸ್ಟಿಟ್ಯೂಷನಲ್ ಪಬ್ಲಿಕ್ ಇನ್ಸ್ಟಿಟ್ಯೂಷನಲ್ ಡೆಲಿವರೀಸು ನಮ್ಮ ವಿಜಯಪುರ ಜಿಲ್ಲೆದು sixty two to sixty three percent, last year fifty nine percent ಇತ್ತು ಸರ್.
ಸರ್, ಒಂದು ಸಬ್ಮಿಷನ್ ಸರ್. ಇಲ್ಲಿ ಸೆಕ್ಷನ್ ಆಗ್ತಿಲ್ಲ ಅಂದಾಗೆ ಡಿ ಎಚ್ ಹೇಳಿದಾಗ ನೆಕ್ಸ್ಟ್ ಸ್ಲೈಡ್ ಹೋಗಿ. ಅಲ್ಲಿ we can see that nearly sixty one percent of the section, I mean, of deliveries happening in private are cesarean section, sir.
Yes sir.
So ಇಲ್ಲಿ ಇವಾಗ ನಾವು ಎನ್ ಎಚ್ ಎಂ ಅಲ್ಲಿ ಕೊಟ್ಟಿರೋದ್ರಲ್ಲಿ ಒಟ್ಟಿಗೆ
ನಾವು seven gynecologist working in district hospital ನೋಡಿ ಸರ್. ರೋಡ್ ಮಾಡ್ಕೊಂಡು
ಅವ್ರನ್ನ ಡೆಪ್ಯೂಟ್ ಮಾಡಿ one of them in taluk hospital ಅಲ್ಲಿ ಸ್ವಲ್ಪ ಇವಾಗ ಇಂಪ್ರೂವ್ ಮಾಡಿ ಇವಾಗ.
ಮಾಡಿದ್ವಿ ಸರ್, ಅದನ್ನೇ ಮಾಡ್ತಾ
ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಮಾಡ್ಬೇಕಲ್ಲ.
ಸರ್. ಅದು ಆ ಸಿಸ್ಟಮ್ ರೆಡಿ ಇದೆ ಸರ್.
ಹಾ, ನೀವು
ರೊಟೇಷನ್ ಬೇಸ್ ಮೇಲೆ ಡೆಪ್ಯೂಟ್ ಮಾಡಿದೀವಿ ಸರ್.
ಬರೀ ಇಡೀ ವರ್ಷ ತೊಂಬತ್ತು ಅಂತ ಮಾಡಿದ್ರೆ it is hardly anything.
ಅವಾಗ ಫಂಕ್ಷನಲ್ ಇದ್ದಿದ್ದಿಲ್ಲ sir.
Sir, maternal death audit ಅಲ್ಲಿ sir, they should see how many deaths happened in the government hospital and how many happened in the private hospital or referred from private hospital.
ಹ್ಮ್
ಯಾಕಂದ್ರೆ ಅಲ್ಲಿ ಕಾಂಪ್ಲಿಕೇಶನ್ ಆಗ್ತಿದ್ದಂಗೆ finally they will refer to G H Vijayapura ಕಳಿಸ್ಬಿಡ್ತಾರೆ. ಅಲ್ಲಿ ಡೆತ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ because of ಮಾಡ್ಕೊಳ್ಬೇಕು. ಯಾಕಂದ್ರೆ ಒಂದೊಂದು ತಾಲೂಕಲ್ಲಿ ಒಂಬತ್ತೊಂಬತ್ತು ಡೆತ್ ಆಗೋದು is not at all acceptable, ಒಂದು ಮೆಟರ್ನಲ್ ಮಾರ್ಟಾಲಿಟಿ ಆಗೋದಲ್ಲ. So that needs to be also accounted for ಮಾಡಬೇಕು.
ಈಗ ನೀವು ಅದನ್ನ ಆಗ್ಲಿ, ಹಂಡ್ರೆಡ್ ಇರೋದು ನೈಂಟಿ ಫೈವ್ ಆಗ್ಲಿ, ಹಂಡ್ರೆಡ್ ಇರೋದು ಏಟ್ ನೈಂಟಿ ನೈಂಟಿ ಆಗ್ಲಿ, ಹಂಡ್ರೆಡ್ ಇರೋದು ಸೆವೆಂಟಿ ಫೋರ್ ಆದ್ರೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಬೇರೆ ಕಡೆ ಮಾಡ್ಕೊಂಡಿದ್ರೆ ಅಂತ ಹೇಳ್ತಾ ಇದ್ದೀರಾ ನೀವು. ನೀವು ಹೇಳಿದ ಪ್ರಕಾರ ಈ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಹೋಗಿ ಬಿಜಾಪುರ ಮಾಡಿಸ್ಕೊಂಡಿದ್ರೆ, Bijapur five hundred fifty one, ಅವರು ಅರೌಂಡ್ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ vacuum ಆಯ್ತಲ್ಲ.
ಹಾಂ ಸರ್.
ಮತ್ತೆ ಅವ್ರದ್ದು ಅಲ್ಲಿ ಆ ಐನೂರ ಐವತ್ತೊಂದು ಜನ ಎಲ್ಲಿಗೆ ಹೋದ್ರು?
ಅದು ಡಾಟಾ ಎಂಟ್ರೇಷನ್ ಐತಿ.
ಹೌದಪ್ಪ?
ಎಸ್ ಸರ್.
ನೀವು ನಿಮ್ಮ ಪ್ರಕಾರ ಬಸವನ ಬಾಗೇವಾಡಿಯ ನಾನೂರ ಇಪ್ಪತ್ತಾರು, five seventy five four twenty six, hundred and fifty people have gone to Vijayapura.
Yes sir.
ನೂರ ಐವತ್ತು ವಿಜಯಪುರ ಹೋಗಿ ಮಾಡ್ಕೊಂಡಿದ್ರೆ ನಿಮ್ಮ ವಾದ.
ಹಾಂ ಸರ್.
ಆ ನೂರ ಐವತ್ತು ಮಾಡ್ಕೊಂಡಿದ್ರೆ ಐನೂರ ಐವತ್ತೊಂದ್ರೆ ನೂರ ಐವತ್ತು ಮೈನಸ್ ಮಾಡಿ.
ಹಾಂ ಸರ್.
ಒರಿಜಿನಲ್ ಬಿಜಾಪುರ ಅವರು
ಹಾಂ ಸರ್.
ಅವಾಗ ಎಷ್ಟಾಯ್ತು? ನಾನೂರ ಆಯ್ತು. ಮತ್ತೆ ಅವರೆಲ್ಲ ಹೋದ್ರು? ಈ ಒರಿಜಿನಲ್ ಐನೂರ ಐವತ್ತೊಂದು ಎಲ್ಲ ಹೋಯ್ತು?
ಅದರ್ವೈಸ್ ನಮ್ಮ ಮೆಟರ್ನಲ್ ಡೆತ್ ಇನ್ಕ್ರೀಸ್ ಆಗುತ್ತೆ ಸರ್. ಇದು ಆಗಿದೆ. ಎಂಟ್ರಿ ಆಗೋದು ನಮ್ಮಲ್ಲಿ ಪಿ ಎಸ್ ಯುಗಳು ಕಡಿಮೆ ಇದಾರೆ ಅನ್ನೋ ಕಾರಣಕ್ಕೆ ಎಲ್ಲಿ ನಾವು ಡೆಪ್ಯೂಟ್ ಮಾಡ್ತೀವಿ, ಅವ್ರು ಕೆಲಸ ಮಾಡಿದ್ದಾರೆ ಸರ್. ಎಷ್ಟೋ ಜನ ಇನ್ಚಾರ್ಜ್ ಇದ್ದವ್ರು ಮಾಡಿದ್ದಾರೆ. ಇಲ್ಲಿ ಇನ್ಚಾರ್ಜ್ ಇದ್ದವ್ರು ಕೆಲಸ ಆಗಿಲ್ಲ ಸರ್. ಅದಕ್ಕೆ ಅದ್ರ ಸಲುವಾಗಿ ಡಾಟಾ ಎಂಟ್ರಿ ಉಳಿದಿದೆ ಅದೇ ಒಂದೇ ಕಾರಣ ಸರ್.
ಅದೇ ಬಿಡಿ, ಡಾಟಾ ಅಷ್ಟೇ ನಿಮ್ದು, ಅದೊಂದೇ ಕಾರಣ.
ಅದು ಬಿಟ್ಟರೆ ಬೇರೆ ಏನೂ
ಓಕೆ.
Sir, also request D C sir, ಅವರು ಆಗ ಹೇಳಿದ್ರು ಸರ್, ಅನಿಮಿಯಾ ಇರುತ್ತೆ, ಕರೆಕ್ಷನ್ ಆಗಿದ್ರೆ ನಾವು ಪ್ರಿವೆಂಟಬಲ್ ಡೆತ್ ಮಾಡ್ಬೋದಿತ್ತು ಅಂತ.
ಕಾರಣ ಇಲ್ಲ ಸರ್.
These are the places where we are actually missing out such pregnant women who anemia is not corrected. ಇದನ್ನ ಕೋರಿಲೇಟ್
ಡಿಪಾರ್ಟ್ಮೆಂಟ್ ತಾಯಿ ಮತ್ತು ಮಗುವ ಆರೋಗ್ಯ ನೋಡ್ಕೊಳ್ಳೋದು, it is our principal duty.
ತಾಯಿ ಮತ್ತು ಮಗು ಆರೋಗ್ಯ. S S
I M R M M R ಕಮ್ಮಿ ಆಗೋದೇ ನಮ್ದು ಟಾರ್ಗೆಟ್.
ಎಸ್
ಫೋಕಸ್ಡ್ ವರ್ಕ್ ಅದು. ಅಲ್ಲಿ ಒಂದು ಕೂಡ ನಾವು ನಮ್ಮ System ಇಂದ ಹೊರಗೆ ಹೋಗ್ಬಾರ್ದು.
ಮಿಸ್ ಮಾಡ್ಬೋದು sir. ಎಸ್
ಈಗ ಡೆತ್ಸ್ ಆದಾಗ ಹೇಳ್ತೀರಾ, ಅನೇಮಿಕ್ ಪೇಷಂಟ್ಸ್ ಆಗಿದ್ರೆ ಡೆತ್ಸ್ ಆಯ್ತು ಅಂತ, ತೀರಾ ಸಿವಿಯರ್ ಅನಿಮಿಯಾ ಆಯ್ತು, ಅದಕ್ಕೆ ಚೈಲ್ಡ್ ಬರ್ತ್ ಅಲ್ಲಿ ಡೆತ್ ಆಯ್ತು ಅಂತ ಅದನ್ನು ಹೇಳ್ತಾ ಇದ್ದೀರಾ.
ಎಸ್ ಸರ್, ಅದು
ಇನ್ನೊಂದ್ ಕಡೆ ಎಲ್ಲ ನಾವು ಟ್ರೀಟ್ ಮಾಡ್ತಾರೆ, ಅದನ್ನು ಹೇಳ್ತಾ ಇದ್ದೀರಾ.
ಸರ್, ಅದನ್ನ that we are correcting sir.
ನೀವು give a simple reply, P H ಕಮ್ಮಿ ಇದ್ದಾರೆ, ಅದಕ್ಕೋಸ್ಕರ ಎಂಟ್ರಿ ಮಾಡಿಲ್ಲ. ಮತ್ತೆ ನಾವು ಡೇಟಾ ಅನಲೈಸ್ ಮಾಡ್ಕೊಂಡು ನಮ್ಗೆ ಏನು, what is the use?
ಇಲ್ಲ ಇಲ್ಲ, ಅದನ್ನ ನಾವು ಕರೆಕ್ಷನ್ ಮಾಡ್ಕೋತಾ ಇದ್ವಿ ಸರ್. ಇದು ಲಾಸ್ಟ್ ಇಯರ್ಗೆ, ಅದರ ಹಿಂದಿನ ಲಾಸ್ಟ್ ಇಯರ್ಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ.
ನಿಮ್ಮ ಉತ್ತರ not ಸಮಂಜಸ ಇಲ್ಲ.
ಮಾಡ್ರೇಟ್ ಅನಿಮಿಯಾಗೆ ಐರನ್ ಸುಕ್ರೋಸ್ ಅಂತ ಪಿ ಎಚ್ ಸಿಗಳಿಗೆ ಹಾಕ್ಬೇಕು ಸರ್. ಅವರು correct dose of anemia iron sucrose ampoules ಹಾಕ್ತಾ ಇಲ್ಲ sir. That's what medical officer ಮೀಟಿಂಗಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಹಾಕ್ಬೇಕು ಸರ್.
ಯಾಕೆ ಆಗ್ತಾ ಇಲ್ಲ ಅವರು?
ಕೆಲವರು ಹಾಕ್ತಾನೆ ಇಲ್ಲ. Basavaraj, this you have to accept this please.
yes,
Anemia correction ಒಂದೇ ಸರಿ ಸಿವಿಯರ್ಗೆ ಹೋಗೋದಿಲ್ಲ.
ಆಗಲ್ಲ ಸರ್ ಅದು.
ಮೈಲ್ಡ್ ಮಾಡ್ರೇಟ್ನ ಟ್ರೀಟ್ ಮಾಡಿದ್ರೆ ಸಿವಿಯರ್ಗೆ ಹೋಗೋ ಕ್ವಶನ್ನೇ ಬರೋದಿಲ್ಲ.
ಕಣ್ Yes
That's what exactly last time ಆಶಾಗಳ ಹತ್ರ ಇಂಟ್ರಾಕ್ಟ್ ಮಾಡಿದಾಗ ಬೇಕು ಅಂತ ನಾವು ಹೇಳಿದ್ವಿ.
ಎಸ್ ಸರ್, ನಿಮ್ದು ಅದು ಆದ್ಮೇಲೆ.
ಲಾಸ್ಟ್ ನೀವು ಒಂದು ಸೆವೆಂಟಿ ಫೈವ್, ಒಂದು ನಿಮಿಷ, one seventy five members was there in the meeting last Gandhi Bhavan ಮಾಡಿದಾಗ.
ಹೌದು sir.
ಒಬ್ರು nobody give a correct answer when to take an iron tablet. If iron tape tablet ನಿಮ್ಗೆ ಗೊತ್ತಿರಂಗೆ ಕ್ಯಾಲ್ಸಿಯಂ ಟ್ಯಾಬ್ಲೆಟು ಮಜ್ಜಿಗೆ ಮೊಸರು ಜೊತೆ ತಗೊಂಡ್ರೆ ನುಂಗುದ್ರು ಹೊರಗೆ ಹೋಗುತ್ತೆ ಕಸಿಂದ. ಅದನ್ನ ಅರಿವು ಮೂಡಿಸ್ಬೇಕಾಗುತ್ತೆ sir. Basically ASHA mentor, district ASHA mentor ಮಾತಾಡಿಮ್ಮ. ಹೌದಮ್ಮ, district ASHA coordinator absorb in the body. Basavaraj, ತಾವು ಮತ್ತೆ ನಮ್ಮ ಮೀಟಿಂಗಲ್ಲಿ ನೀವು ಅಕ್ಸೆಪ್ಟ್ ಪ್ರೊಸೀಡಿಂಗ್ ಮಾಡ್ಸಿದ್ದೀನಿ ನಾನು, ಹೌದಾ?
ನಿಮ್ಮ ನಿಮ್ಮ
ಹಾಂ ಸರ್.
ಯಾವಾಗ ನುಂಗ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಅವಾಗ ನುಂಗದೇ ಇದ್ರು ಮಾತ್ರೆ ನುಂಗ್ತಾರೆ, ನೂರೆಂಬತ್ತು ಮಾತ್ರೆ ಕೊಡ್ತೀರಾ, ಆ ಮಾತ್ರೆ ದೇಹದಲ್ಲಿ ಅಬ್ಸಾರ್ಬ್ ಆಗೋದಿಲ್ಲ.
ಕೊಡ್.
ಇದು ನೀವು ಕರೆಕ್ಟ್ ಟೈಮ್ಗೆ ಹಳ್ಳಿನಲ್ಲಿ ಕೆಲಸ ಮಾಡೋರಿಗೆ ಬೇರೆ ಥರ ಇರುತ್ತೆ, ವರ್ಕಿಂಗ್ನವರು ಮನೇಲಿರೋರ್ಗೆ ಎರಡು ಟೈಮ್ ಊಟ ಮಾಡೋರಿಗೆ, ಮೂರು ಟೈಮ್ ಊಟ ಮಾಡೋರಿಗೆ ಬೇರೆ ಬೇರೆ ಟೈಮ್ ಇರುತ್ತೆ. ಅದಕ್ಕೆ ಖಾಲಿ ಹೊಟ್ಟೆಲಿದ್ರೆ ಮಾತ್ರ ಅಬ್ಸಾರ್ಬ್ ಆಗುತ್ತೆ, ಹೌದಮ್ಮ? ಇದು ನೀವು ಲಾಸ್ಟ್ ಟೈಮ್ ಮೀಟಿಂಗ್ ಅಲ್ಲಿ Basavaraj, I think please explore this.
Yes sir, ನೀವು ಮೀಟಿಂಗ್ ಮಾಡಿದ್ಮೇಲೆ ಆಶಾ
Need to be addressed in a very big way.
ಮಾಡೋದಕ್ಕೆ ಕ್ರಮಗಳು ತಗೊಂಡ್ರ?
ತಗೊಂಡಿದ್ವಿ ಸರ್. ಆಶಾಗಳು ಎಲ್ಲ ಆಶಾಗಳಿಗೆ ಪಿ ಎಚ್ ಹೋಗಿ ಮೀಟಿಂಗ್ ತಗೊಂಡು ಊಟಕ್ಕಿಂತ ಒಂದು ತಾಸು ಮುಂಚಿತವಾಗಿ ಕೊಟ್ಟರೆ ಅದು ಅಬ್ಸಾರ್ಬ್ ಆಗ್ತೈತೆ ಅಂತ ಎಲ್ಲ ಆಶಾಗಳಿಗೆ ಹೇಳಿದ್ವಿ ಸರ್. ಅದ್ರ ಪ್ರಕಾರ ಮಾಡ್ತಾ ಇದ್ದಾರೆ ಸರ್. ಮೈಲ್ಡ್ ಟು ಮಾಡ್ರೇಟ್ ಏನಿದೆ ಕವರ್ ಆಗಿದೆ ಸರ್. ಸಿವಿಯರ್ ಅಲ್ಲಿ
ಒಂದು ನಿಮಿಷ ಡಾಕ್ಟರ್, ಸಿವಿಯರ್ ಅನಿಮಿಯಾ ಬರಲೇಬಾರ್ದು,
ಬರಬಾರ್ದು, they should not, because nine months they to treat anemia.
mild moderate. ನಮ್ಮ ಸಾಧನೆ ಸಿವಿಯರ್ ಅನಿಮಿಯಾ ಟ್ರೀಟ್ ಮಾಡಿದ್ದೇವೆ ಅದು ಅಲ್ಲ, ಸಿವಿಯರ್ ಅನಿಮಿಯಾ ಕೇಸಿಗೆ ಬರಬಾರ್ದು.
ತಾವು ಧಾರವಾಡದಲ್ಲಿ ಮೀಟಿಂಗ್ ಮಾಡಿದಾಗ sir.
As sir has told, three types of anemia: mild, moderate and severe. And uh, mild and moderate, sir, moderate you can treat with the uh, I F A tablet and moderate you can treat with the iron sucrose. Iron sucrose training ಎಲ್ಲ ಮೆಡಿಕಲ್ ಆಫೀಸರ್ ಆಗಿದೆ, ಸಿ ಎಚ್ ಒ ಆಗಿದೆ. ಐರನ್ ಸುಕ್ರೋಸ್ ಸರಿಯಾಗಿ ಸರಿ ಹೇಳ್ದಂಗೆ ಕೊಡ್ತಾ ಇಲ್ಲ ಸರ್. ಬಹಳಷ್ಟು ಟೈಮ್ ರಿಯಾಕ್ಷನ್ ಆಗ್ತದೆ, ಹೆದರಿಕೆ ಇರುತ್ತೆ.
ಈಗ ಅವ್ರು ಕೊಡ್ತಾಳೆ ಅಂತ ಹೇಳಾಯ್ತು, ನೀವು ಅದನ್ನ ರಿಪೀಟ್ ಮಾಡೋದ್ ಬೇಕಾಗಿಲ್ಲ.
Yes sir, yes sir.
ಈಗ ಸರಿ ಮಾಡೋದಕ್ಕೆ ಏನ್ ಮಾಡಿದ್ರೆ ಅದನ್ನ ಹೇಳಿ.
Last one is, sir, that's what I C activities has to be enforced through the ASHA and P S U and medical officers. That is the most important, sir.
ನೀವು ನೀವು ಅದು D H O
sir, ಇದು ಮುಗಿದ ಮೇಲೆ ಅಂದ್ರೆ ಸ್ಟಾರ್ಟ್ ಆಗಿದೆ ಸರ್ ಎಲ್ಲ P H
And sir,
is your responsibility along ನಮ್ಮ ಅಂಗನ ನಮ್ಮ ಆಶಾ ಕೋಆರ್ಡಿನೇಟರ್ ಜೊತೆ ಕೂತ್ಕೊಂಡು, ಯಾಕಂದ್ರೆ ಯಾವ ಡೇಟ್ಸ್ ಆಗಿದೆ ಟ್ರ್ಯಾಕ್ ಮಾಡಿ.
ಸಿನಲ್ಲಿ. Yes sir, yes sir, yes sir.
yes, ಆಮೇಲೆ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಅಲ್ಬೆಂಡಜೋಲ್ ತಗೊಳ್ಬೇಕು. During at least one tablet ಅದು ತಗೋಬೇಕು ಆಗಬೇಕು. And every month H B has to be check. ಈಗಾಗಲೇ ಕೊಟ್ಟಿದ್ದೀವಿ ಸರ್, ಸಿ ಎಚ್ ಒ ಕೊಟ್ಟಿದ್ದೀವಿ. ಸೊ ಚೆಕ್ ಮಾಡಬೇಕು, ಫಾಲೋ ಅಪ್ ಮಾಡಿದ್ರೆ ಡೆಫಿನೆಟ್ಲಿ ಕಡಿಮೆ. ಸೊ ನಮಗೆ
ಬಸವರಾಜ್, ಐರನ್ ಸುಕ್ರೋಸ್ ಐರನ್ ಎಷ್ಟು?
ಇದೆಲ್ಲ ಪ್ರೈಮರಿ ಜಾಬ್ ಅವ್ರದ್ದು.
ಎಸ್ ಎಸ್
ಇಂಥವ್ರಿಗೆ ಯಾರಿಗೆ ಈ ತರ ಆಗಿದೆ ಅವ್ರನ್ನ ಸರಿ ದಾರಿಗೆ ತಗೊಂಡ್ಬರೋದು. ಯಾರು ಸಿವಿಯರ್ ಅನಿಮಿಯಾ ಆಗಿದ್ರೆ ಅವ್ರನ್ನ ಮೈಲ್ಡ್ ಅನಿಮಿಯಾ ಅಥವಾ ಅನಿಮಿಯಾ ಮುಕ್ತ ಆಗುವಂತದಕ್ಕೆ ನೀವು ತಗೊಂಡ್ಬರ್ಬೇಕು. ಒಂದೊಂದು ಆಶಾ ಕಾರ್ಯಕರ್ತರಿಗೆ ಒಂದ್ ಜಾಸ್ತಿ ಅಂದ್ರೆ ಒಂದ್ ಇಬ್ರು ಅಥವಾ ಮೂರು ಇರ್ಬೋದು ಹೈ ರಿಸ್ಕ್ ಇರೋರು.
High risk ಇದ್ದವ್ರು ಸರ್.
ಅದನ್ನ ಸರಿಯಾಗಿ ಅವ್ರು ಫಾಲೋ ಅಪ್ ಮಾಡ್ಬಿಟ್ಟು ಅದನ್ನ ಅವರು ನೋಡ್ಕೊಂಡು ಅವ್ರಿಗೆಲ್ಲ ಕರೆಕ್ಟ್ ಆಗಿದೆಯಾ ಅವ್ರಿಗೆ ಅವಾಗ ಅವಾಗ ಮಾತನಾಡಿಸಿ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡ್ಬೇಕು.
ಸರ್, ಅನಿಮಿಯಾ ಕರೆಕ್ಷನ್ ಆದರೆ ನಾವು ಹೇಳ್ತಾ ಇದ್ದೀವಿ ಸಿ ಸೆಕ್ಷನ್ ಸರ್. ಅದಕ್ಕೆ ಸೊ that is must. ಆ ಕಾಂಪ್ಲಿಕೇಶನ್ ಡೆತ್ ಆಗೋದಿದೆ ಸರ್. ನಮ್ದು ಎಲ್ ಎಸ್ ಎಸ್ ಆದ್ಮೇಲೆ ಕೂಡ ಇನ್ಫೆಕ್ಷನ್ ಆಗಿ ಡೆತ್ ಆಗ್ತದೆ, that is
ಅದನ್ನೇ ತಾನೇ ಅದಕ್ಕೋಸ್ಕರ ತಾನೇ ನಾವು ಇಷ್ಟು ಟೈಮ್ ತಗೊಳ್ತಾ ಇರೋದು ಚರ್ಚೆ ಮಾಡೋದಕ್ಕೆ.
yes.
ಇಲ್ಲಾಂದ್ರೆ ಐದು ನಿಮಿಷ ಮುಗಿಸ್ಕೊಂಡು ನಾವು ಮುಂದಕ್ಕೆ ಹೋಗ್ತಾ ಇದ್ದೋ ಸಬ್ಜೆಕ್ಟ್. ಸೊ ನಮಗೆ advice ಮಾಡಬೇಡಿ, ಇಂಪ್ರೂವ್ ಮಾಡಿ ನೋಡೋಣ ಈ ಸಲ.
So I C
ಆಗಿದೆ ಸರ್, ಇಂಪ್ರೂವ್ಮೆಂಟ್ ಆಗುತ್ತೆ sir.
Okay rate okay.
District hospital of Bijapur bed occupancy rate seventy seven percent. ಅಂದ್ರೆ ಅವ್ರ ಹತ್ರ ಇರೋ ಹಂಡ್ರೆಡ್ ಪರ್ಸೆಂಟ್ ಬೆಡ್ ಆಕ್ಯುಪೆನ್ಸಿ ಆಗ್ತಾ ಇಲ್ಲ.
ಹ್ಮ್
ಆದ್ರೂ ಬಿಡುಗಡೆ ಹೊಂದಿದ ಶಿಶುಗಳು, ಅಂದ್ರೆ ನಾವು ಸಕ್ಸಸ್ಫುಲ್ ಡಿಸ್ಚಾರ್ಜ್ ರೇಟ್ ಅಂತ ಹೇಳ್ತೀವಿ, that should be minimum of eighty five percent.
ಹ್ಮ್
ನಮ್ಮ ರಾಜ್ಯದ ಅವರೇಜ್ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಇದೆ ಸರ್, ಬಟ್ ಇಲ್ಲಿ ಏಯ್ಟಿ ಟೂ ಪರ್ಸೆಂಟ್ ಇದೆ.
ಹ್ಮ್
ಇದರಿಂದ ಇನ್ಫರೆನ್ಸ್ ಮರಣಗಳು ತ್ರೀ ಪರ್ಸೆಂಟ್ ಆಗಿದೆ, ರೆಫರಲ್ ಟೆನ್ ಪರ್ಸೆಂಟ್ ಇದೆ sir. Being district hospital, there is a ten percent referral of severe Sick new Born kids ಅಂತ ಹೇಳಿದ್ರೆ that's issue sir. And left against medical advice ಅಂದ್ರೆ ನಾವು ಅಡ್ಮಿಷನ್ ಇರಿ ಅಂತ ಹೇಳಿದ್ರು ಬಿಟ್ಟು ಹೋಗಿರ್ತಾರೆ ಸರ್.
ತ್ರೀವರೆಗೆ sir. Total number of admissions year by by increase ಆಗಿದೆ sir. Discharge rate, successful discharge rate ಕೂಡ ಜಾಸ್ತಿ ಇದೆ ಸರ್. ಅಂದ್ರೆ ಡೆತ್ ರೇಟ್ ನೋಡಿದ್ರೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಲೆವೆನ್ ಪಾಯಿಂಟ್ ಒನ್ ಪರ್ಸೆಂಟ್ ಇದ್ರೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ತ್ರೀ ಪಾಯಿಂಟ್ ಫೋರ್ ಪರ್ಸೆಂಟ್ ಬಂದಿದೆ ಸರ್. ಸೊ ನಮ್ಮ ಕಡೆ eighteen twenty two bed capacity S N C ಇದ್ದಾಗ ಸೊ ಆಲ್ಮೋಸ್ಟ್ ಎಲ್ಲ ಬೆಡ್ ಫುಲ್ ಇರ್ತವೆ ಸರ್. ಸೊ ಯಾವ ಬೆಡ್ ಇಲ್ಲ ಅಂದ್ರೆ ಅಷ್ಟೇ ರೆಫರ್ ಮಾಡ್ತೀವಿ, otherwise don't refer sir.
Seventy seven percent seventy seven.
Seventy seven percent bed could be very
ಲಸಿಕೆ ಪಡೆದ ಮಕ್ಕಳ ಸಂಖ್ಯೆ ಸರ್ ನಮ್ಮದು ನಯ ಫಿಫ್ಟಿ.